ಆದ್ದರಿಂದ ಜ್ಞಾನವೃದ್ಧರೆನಿಸಿ, ವಯೋವೃದ್ಧರೆನಿಸಿ, ಅನುಭವದಿಂದ ಪರಿಪಕ್ವರಾದಂತಹ ಈ ಋತ್ವಿಜ ಶ್ರೇಷ್ಠರೊಂದಿಗೆ ಸೌಭದೇಶದವರೆಗೆ ನಿನ್ನನ್ನು ಕಳುಹಿದೆ ಅಂತಾದರೆ ನಿನ್ನ ಮಾನಕ್ಕೂ ನನ್ನ ಮಾನಕ್ಕೂ ಕಾಶಿಯ ಮರ್ಯಾದೆಗೂ ಹಸ್ತಿನಾವತಿಯ ಮರ್ಯಾದೆಗೂ ಮಾನ್ಯತೆ ಲಭ್ಯವಾಗ್ತದೆ ಎನ್ನುವ ಕಾರಣಕ್ಕಾಗಿ ಇವರನ್ನು ಜೊತೆ ಮಾಡಿ ಸೌಭದೇಶಕ್ಕೆ ಕಳುಹುವ ಮನವನ್ನು ಮಾಡಿದ್ದೇನೆ.
ಶುದ್ಧ ಚಾರಿತ್ರ್ಯವನ್ನು ತಾವು ಸ್ಥಾಪಿಸಿಕೊಂಡವರು, ಅದನ್ನೇ ಮುಂದುವರಿಸ್ತಾ ಇದ್ದೇವೆ ಎನ್ನುವುದಕ್ಕೆ ಇದೇ ನಿದರ್ಶನ ಹೆಣ್ಮಕ್ಕಳನ್ನು ಹಾಗೆ ಕಳುಹಿಸಲು ಆಗೋದಿಲ್ಲ.
ಅಲ್ವಾ? ಕಳಿಸಕೂಡದು. ನಿನ್ನ ತಂದೆಯಂತೆಯೋ ನಿನ್ನ ಭ್ರಾತೃವಿನಂತೆಯೋ ನಿನ್ನನ್ನು ಪರಿಪಾಲಿಸ್ತಾ ಅಲ್ಲಿಯವರೆಗೆ ಮುಟ್ಟಿಸುವ ಹೊಣೆ ಅವರದ್ದು. ಅವರಿಗೆ ಅನುಕೂಲ ಅಂದ್ರೆ ಪಾಪ ನಿನಗಾಗಿ ಅಲ್ಲ ನನಗಾಗಿ ಕಾರ್ಯಕ್ಕೆ ಒಪ್ಪಿದರು. ದಾರಿ ಸರಿ ಅವರಿಗೂ ಗೊತ್ತಿಲ್ಲ. ಸೌಭದೇಶದ ದಾರಿ ನಿನಗೆಷ್ಟು ತಿಳಿದಿದೆಯೋ ನನಗೆ ಗೊತ್ತಿಲ್ಲ. ಆದರೆ ನಿನ್ನ ಮನಸ್ಸು ಸೌಭವನ್ನು ಹಾತೊರೀತದೆ. ಇವರಿಗಿರುವ ರಾಜಾಜ್ಞೆ ಸೌಭದೇಶದ ಪ್ರತೀಕ್ಷೆಯು. ಸ್ವಲ್ಪ ಎರಡನ್ನು ಹೊಂದಾಣಿಕೆ ಮಾಡಿಕೊಂಡು ಸೌಭದವರೆಗೆ ಇವರನ್ನು ಕೊಂಡೊಯ್ಯುವ ಹೊಣೆ ನಿನ್ನದು. ಇನ್ನು ಇವರನ್ನು ನೀನೇ ಸುಧಾರಿಸಬೇಕು. ಆಗ್ಬೋದಾ?
ಆಚಾರ್ಯರೇ, ಅಂಬೆ ಅಂತ ಹೆಸರಿದೆ ಅಲ್ವಾ? ಸರ್ವಾಂಗ ಸುಂದರವಾದ ಹೆಸರು ಯಾಕೆ ಬಲ್ಲಿಲ್ಲ? ಇತ್ತೀಚಿನ ದಿನಗಳಲ್ಲಿ ಹೆಸರುಗಳೆಲ್ಲ ಬದಲಾವಣೆ ಆಗ್ತಾ ಉಂಟು. ನೋಡಿ, ರಾಮ, ಕೃಷ್ಣ, ಉಮೆ, ರಮೆ ಅಂತ ಹೆಸರಿಡ್ತಾರೆ ಯಾಕೆ ಅಂದ್ರೆ ಕೊನೆಯ ಕಾಲದಲ್ಲಿ ದೇವರ ಹೆಸರನ್ನು ಹೇಳಿ ಅಲ್ವಾ? ಅಂತ ಒಂದು ಕೆಟ್ಟ ಪ್ರವೃತ್ತಿಗಳು ಸಹ ನಾರಾಯಣ ಅಂತ ಹೇಳಿ ಸಾಯುವ ಜೀವನ ಪಡೆದಂತೆ. ಕಾಶೀಶನಾದಂತಹ ಪ್ರತಾಪಶೀಲರು ಅಂಬೆ ಅಂತ ಹೆಸರಿಟ್ಟರೆ ಯಾಕೆ? ಅಂಬೆ ಜಗದಾಂಬೆ ಅಂತ ದೇವರ ಹೆಸರು ಆ ರೀತಿಯಲ್ಲಿ ಅದು ಬರಲಿ ಅಂತ ಅಲ್ವಾ? ನಿಮ್ಮ ಮಾತಿನಂತೆ ನಾನು ಹೋಗ್ಲಿಕ್ಕಿದ್ದರೆ ಒಂದು ಮಾತು ಕೇಳ್ತೇನೆ. ಅಂಬೆ
ಪೂಜ್ಯರೇ,
ನಾನಾದಿತ್ತು.
ನೀವು ಅದನ್ನ ಬಿಡ್ಲಿಲ್ಲ ಅಲ್ಲ?
ಅದು ನಾನಾದಿತ್ತು.
ನಿಮ್ಮ ಭಾಷೆಯಲ್ಲಿ ಉತ್ತರಿಸ್ತಾ ನಿಮಗೆ ಗೊತ್ತಿತ್ತ?
ನಿನಗೆ ಕೂಡಿತ್ತು, ಆದರೆ ನನಗೆ ಆದಿತ್ತು. ಆಚಾರ್ಯರೇ, ನೀವು ತಲೆ ಬಿಸಿ ಮಾಡಬೇಡಿ.
ಒಟ್ಟು
ಯಾಕೆ ಹೇಳಿದ್ರು? ಅವಳು ಸಾಮಾನ್ಯ ಹುಡುಗಿ ಅಲ್ಲ. ಅವಳು ನೋಡಿ, ಶ್ರುತಿ, ಮತಿ, ಧೃತಿ, ಕೃತಿ, ಆಕೃತಿ ಎಲ್ಲವೂ ಸರಿಯಾಗಿದೆ ಎಂಬಲ್ಲಿಗೆ ಅವಳು ಸಂಸ್ಕಾರವತಿ ಎಂಬುದರಲ್ಲಿ ಎರಡು ಮಾತಿಲ್ಲ. ಮತ್ತೊಂದು ಮಾತು, ಹೆಣ್ಣಿನಲ್ಲಿ ಐದು ಗುಣವಂತೆ: ಪದ್ಮಿನಿ, ವೈಷ್ಣವಿ, ಶಂಕಿನಿ, ಹಸ್ತಿನಿ, ಚಿತ್ತಿನಿ. ಈ ಐದೂ ಗುಣವನ್ನು ತಿಳಿಯುವುದು ಯಾವಾಗ? ಅವಳು ಹೋಗುತ್ತಿರುವಂತಹ ಮಾರ್ಗದಲ್ಲಿ ತಿಳಿಯುತ್ತೇನೆ. ಹಾಗಾದ್ರೆ ನಾನು ಹೋಗಿ ಬರಲೇ?
ಆದಷ್ಟು ಕ್ಷಿಪ್ರವಾಗಿ ಸೌಭದೇಶಕ್ಕೆ ಮುಟ್ಟಿಸಿ ಮರಳಿ ಬಂದು ವರ್ತಮಾನವನ್ನು ನನಗೆ ಮುಟ್ಟಿಸಿ.
ಖಂಡಿತವಾಗಿ. ನಡೆಯಲಾರನು.
ಓ ಮಾಲಿನಿ, ನಡುಗುತ್ತಿದೆ. ಕೈ ಕಾಲು ನೀನು ಪ್ರಾಯ.
ಬನ್ನಿ ಬನ್ನಿ ಬನ್ನಿ, ಬೇಗ ಹೋಗುವ.
ಅಂಬೆ, ನಡೆಯಲಾರೆನು.
ನೀವೇನು ಕೂತದಲ್ಲಿ?
ಅಲ್ಲಿ ಕೂತದ್ದು ನನ್ನ ಪರಿಸ್ಥಿತಿ ನಿಂಗೆ ಅರ್ಥವಾಗುವುದಿಲ್ಲ ಅಂಬೆ. ನೋಡು, ಕಾಲು ಗಡ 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 ನಡುಗ್ತಾ ಉಂಟು, ತಲೆ ನೋಡು ಕಪ್ಪುತ್ತಾ ಉಂಟು.
ಹಾ. ಹಾ.
ನನ್ನ ಮೈಯ ಚರ್ಮವನ್ನು ಎಳೆದ್ರೆ ಮಹಾ ಉದ್ದ ಬರ್ತದೆ, ನಡಿಲಿಕ್ಕೆ ಆಗುವುದಿಲ್ಲ.
ಹ್ಮ್. ಹ್ಮ್.
ಹೀಗಿರುವಾಗ ನಡಿ ನಡಿ ಅಂತ ಹೇಳಿದ್ರೆ ಷೋಡಶ ಪ್ರಾಯದ ವೃದ್ಧೆಯಾದಂತ ನೀನು, ಚತುರೆಯಾದಂತ ನೀನು ಕುದುರೆಯಂತೆ ಓಡುತ್ತಾ ಇದ್ದರೆ ನನಗೆ ಬರ್ಲಿಕ್ಕೆ ಆಗುದಿಲ್ಲವಮ್ಮ.
ಹ್ಮ್. ಹಸ್ತಿನಾವತಿಯಿಂದ ಹೊರಡುವ ಹೊತ್ತಿಗೆ ನನಗಿಂತ ಮುಂದೆ ಇದ್ದವರು ನೀವು.
ಹಾ,
ಯಾಕೆ? ನೀವು ದಾರಿ ತೋರಿಸುವವರು, ನಾನು ನಿಮ್ಮನ್ನು ಅನುಸರಿಸುವವರು.
ಹೌದು ಹೌದು
ಆಮೇಲೆ ಮಧ್ಯ ದಾರಿಗೆ ಬರ್ತಾ ಬರ್ತಾ ನಾನು ಮುಂದಾದೆ, ನೀವು ಹಿಂದಾದೆ.
ಹೌದು, ಪ್ರಾಯ ದೋಷ ನೋಡ.
ಯಾಕೆ ಅಂತ ಅರ್ಥ ಆಗುದು. ನಾನು ಮುಂದಾದದ್ದು ಯಾಕೆ?
ಹಾ,
ನನಗೆ ದಾರಿ ಗೊತ್ತು ಅಂತ ಅಲ್ಲ.
ಅಲ್ಲ,
ನನಗೆ ಎಷ್ಟು ಹೊತ್ತಿಗೆ ನನ್ನ ಶಾರ್ಂಗನ್ನು ನೋಡ್ತೇನೆ, ಅವನನ್ನು ಹೊಂದುತ್ತೇನೆ, ಅವನನ್ನು ಸೇರಿ ಆನಂದವನ್ನು ಪಡಿತೇನೆ.
ಹಾ ಹಾ ಹಾ,
ಆ ಕಾರಣಕ್ಕಾಗಿ ಮುಂದೆ ಮುಂದೆ ಮುಂದೆ, ನೀವು ಹಿಂದೆ ಉಳಿತಾ ಇದ್ದೀರಿ.
ಎಷ್ಟೊಂದು ಪ್ರಾಯ ಸೊಂದು ಹೋಗಿದೆ.
ಪ್ರಾಯ
ಹಾ, ನಾಡು ಹೋಗು ಎನ್ನುತ್ತದೆ, ಕಾಡು ಬರು ಎನ್ನುತ್ತಾ ಇದೆ.
ನೀವು ಯಾರು ಗೊತ್ತಾ?
ನನ್ನ ಬಗ್ಗೆ ನಾನು ಹೇಳಿಕೊಳ್ಳುವುದು
ಇದು ಪ್ರಾಯ ಅಂತ ಹೇಳಿದ್ರೆ ಯಾರು?
ನನಗೆ ಎಷ್ಟು ಗೊತ್ತಿಲ್ವಾ?
ಎಷ್ಟು? ವರುಷ.
ಹೌದು,
ವರುಷ 80
80 ಆಯಿತು,
ವರುಷ 80 ಶಿರವು ಕಂಪಿಸುತ್ತೀ,
80. ಹೌದು, ಶಿರ ಕಂಪಿಸುತ್ತಾ ಇದೆ.
ಕಂಪಿಸುತ್ತೀ ಕಂಪಿಸುತ್ತ ಕಂಪಿಸುತ್ತೀ.
ಹೌದು. ಉಪಸ ಅದು ಆಗುದಿಲ್ಲ.
ಬ್ರಾಹ್ಮಣೋತ್ತಮರೇ,
ನಿನ್ನ ಹಾಗೆ ಷೋಡಶ ಪ್ರಾಯ ಎನಿಸಿದ್ಯಾ? ನನಗೆ ವರ್ಷ ಸ್ವಲ್ಪ ಇದೆ ಇವಾಗ.
ಅದು ನೋಡಿದ್ರೆ ಯಾರಿಗೂ ಗೊತ್ತಾಗುತ್ತಲ್ಲ.
4:20.
ಓ?
4:20.
4:20 ಅಂದ್ರೆ?
80, 100ಕ್ಕೆ 20 ಕಡಿಮೆ.
ಅದ್ಯಾಕೆ 4:20 ಅಂತ?
ಅಂದ್ರೆ 20 ಗುಣಿಸು 4 ಅಂದ್ರೆ 80. 100ಕ್ಕೆ 20 ಕಡಿಮೆ.
ನಿಮ್ಮದೆಲ್ಲ 20ರ ಲೆಕ್ಕ ಅಲ್ಲ?
80 ವರ್ಷ ಆಗಿದೆ. ಈ ಪ್ರಾಯದಲ್ಲಿ ನೀನು ಬೇಗ ಹೋಗು, ಬೇಗ ಹೋಗು ಅಂತ ಹೇಳಿದ್ರೆ ನಾನು ಹೇಗೆ ಬರಲೆ ಅಲ್ವೇ?
ನನಗಾಗಿ ಕಾಯ್ತಾ ಇದ್ದಾನೆ.
ನಿನಗೆ ಕಾಯಬಹುದು.
ವೇಳೆ ಕಳೆಯಿತು ಅಂತಾದ್ರೆ ಮತ್ತೆ ಏನಾದ್ರು ತೊಂದರೆ ಆಗ್ತಿತ್ತು.
ವೇಳೆ ಕಳೆಯಿತು ಅಂತ ನೀನು ಹೇಳುವುದೇ ಇವಾಗ?
ಆದ್ರಿಂದ.
ನೋಡು ಅಂಬೆ.
ಕೈ ಕಾಲೆಲ್ಲ ಹಾಗೆ ಕುಣಿಸುದು.
ಹೌದು, ನೋಡು ಅಂಬೆ, ಭೀಷ್ಮ ಹೇಳಿದ್ದು ಏನು? ಮುಟ್ಟಿಸಿ ಬಾ ಅಂತ ಹೇಳಿದ್ರು ನನಗೆ.
ಹೌದು.
ಇವತ್ತೇ ಮುಟ್ಟಿಸಿ ಬಾ ಅಂತ ಹೇಳಿದ. 4 ದಿನ ಬಿಟ್ಟಾದ್ರೂ ಹೋಗಿ ಮುಟ್ಟಿಸಬಹುದಂದ್ರೆ ನಾನು ಹೋಗುವ ಗಡಿಬಿಡಿ ಏನು?
ಅಂದ್ರೆ ನಿಮ್ಮ ಆಲೋಚನೆ ಎಂತದ್ದು?
ಅದು ಸ್ವಲ್ಪ ದಿನ ಬಿಟ್ಟಾದ್ರೂ ಹೋಗುದು, ನೀನು ಮುಟ್ಟಿಸುವುದು ಮಾತ್ರ ನನ್ನ ಕರ್ತವ್ಯ ಅಲ್ವಾ?
ಈಗ ನಾನು ಸೌಭದೇಶಕ್ಕೆ ಹೋಗುದು ಯಾಕೆ? ಸಾಲುಮಂದಿಗೆ ಮದುವೆ ಆಗುದಕ್ಕೆ.
ಹೌದು.
ಈಗ ನೀನು ಈ ರೀತಿಯಲ್ಲಿ ತಡ ಮಾಡಿದ್ರೆ ಮತ್ತೆ ನಾಳೆ ಏನಾದ್ರು ಅನಾಹುತ ಆದೀತು.
ನೀನು ಬಂದದ್ದು ಯಾಕೆ ಅಂದ್ರೆ ನಿಮ್ಮ ಭಾವನೆ ಅಲ್ವೇ? ಯಾಕೆ ಗೊತ್ತಾ? ಮೀರಲಾರದೆ.
ನನಗೆ ಅನುಮಾನ ಬೇರೆ ಅಲ್ಲ.
ಯಾಕೆ ಸ್ವಾಮಿ?
ಆಗಾಗ ಅಲ್ಲಲ್ಲಿ ಕೂತ್ಕೊಳ್ತೀರಿ, ಆಚೆ ಈಚೆ
ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಅಂದ್ರೆ ನಿನ್ನ ಹಾಗೆ ಪ್ರಾಯವು ನಮಗೆ.
ನೀವು ಹೊರಟದ್ದು ನನ್ನನ್ನು ಬಿಟ್ಟು ಬರುವುದು.
ಹೌದು.
ಒಂದೇ ಕಲ್ಲಿಗೆ ಎರಡು ಎನ್ನುವಂತ ಆಲೋಚನೆ ರೀತಿಯಲ್ಲಿ ಮಧ್ಯ ಮಧ್ಯೆ ಊರಿನಲ್ಲಿ ಸಿಕ್ಕ ಒಂದು ವಾಸ್ತು ದೋಷ, ಜ್ಯೋತಿಷ್ಯ, ಹಾಗೆಲ್ಲ ನೋಡುವ ನಮ್ಮ ಆಲೋಚನೆ ಏನಾದ್ರು ಇರ್ತದೆ.
ಹೌದು. ಸಮಯ ಸಂದರ್ಭ, ಕಾಲಾಯ ತಸ್ಮೈ ನಮಃ. ಎಲ್ಲೆಲ್ಲಿ ಬೇಕೋ ಅಷ್ಟನ್ನೇ ಉಪಯೋಗಿಸುವುದು.
ಯಾಕೆ ಹೀಗೆ ತಡ ಮಾಡ್ತೀರಿ?
ಕಾಲ ಉಂಟು ಒಮ್ಮೆ.
ಅಲ್ಲ,
ಭೀಷ್ಮನಾಜ್ಞೆ ಯಾರಿಗಾದ್ರೂ ಉಲ್ಲಂಘಿಸಲಿಕ್ಕೆ ಆಗ್ತದ?
ಮೀರಲಾರೆನು.
ಭೀಷ್ಮನಾಜ್ಞೆಯ.
ಓ, ಅದಕ್ಕೆ ಅಲ್ಲಿ ಆಗುದಿಲ್ಲ ಅಂತ ಹೇಳಿಲ್ಲ ನೀವು.
ರಸದಿವಿಜ ಬರಬೇಕು ಅಂತ ಹೇಳುದು. ಬಹುಶಃ ರಸವೇ ಇಲ್ಲದ ದಿವಿಜನ ಅಂತ ಆಯ್ತು ನೀನು. ಯಾಕಂತ ಹೇಳಿದ್ರೆ ಪರಿಸ್ಥಿತಿ ಹಾಗಾಗಿ ಹೋಯಿತು ಅಂದೆ. ನೋಡು, ಭೀಷ್ಮನೇಂದ್ರೆ ಸಾಮಾನ್ಯವೇ? ಅತಿಮಾನುಷ ಶಕ್ತಿ ಉಳ್ಳವ ಅಲ್ವಾ? ಅವ ಹೇಳಿದ್ದೆ ಹೌದಂತಾದ್ರೆ ಹರಿಯುವ ನೀರನ್ನು ನಿಲ್ಲಿಸ್ಯ, ಉರಿಯುವ ಬೆಂಕಿಯನ್ನು ನಂದಿಸ್ಯ, ಬೀಸುವ ಗಾಳಿಯನ್ನು ನಿಲ್ಲಿಸ್ಯ. ಅಂತಹ ವ್ಯಕ್ತಿ ಹೇಳಿದ ಮೇಲೆ ನಾವು ಇಲ್ಲ ಅಂತ ಹೇಳಲಿಕ್ಕೆ ಆಗ್ತದ ಅಂಬೆ? ಏನೇ ಆಗಲಿ ಸ್ವಲ್ಪ ವಿಶ್ರಾಂತಿ ಪಡೆಯೋಣ, ಪಡೆಯುವಂತ ನಾನು ಇಲ್ಲಿ ಕೂತ್ಕೊಳ್ಬೇಕಂತ ಎನಿಸಿದ್ರೆ
ಪೂಜ್ಯರೇ,
ಇಲ್ಲಿ ಹೊರಟರೆ, ಸ್ವಲ್ಪ ಹೊತ್ತು ಹೊರಟರೆ ಮರದ ಬಡ್ಡೆಗೆ ತಲೆಯನ್ನು ಕೊಟ್ಟು.
ವರುಷ 80 ಆಗಿದೆ.
ಹೌದು.
ಕೈ ಕಾಲು ನಡುಗುತ್ತಾ ಉಂಟು. ಮಧ್ಯೆ ಮಧ್ಯದಲ್ಲಿ ಉಬ್ಬಸ ನಿಮಗೆ.
ಉಬ್ಬಸ.
ನೀವು ಉಸಿರಾಡುವಾಗ ಅರ್ಥ ಆಗ್ತದೆ ನನಗೆ.
ಕಷ್ಟ ಆಗ್ತದೆ.
ಹೋಗ್ಲಿಕ್ಕೆ ಆಗುವುದಿಲ್ಲ.
ಹೌದು.
ಮೀರಲಾರೆನು ಭೀಷ್ಮ.
ಏನ್ ಮಾಡುದು?
ಭೀಷ್ಮನ ಆಜ್ಞೆ.
ಪರಿಸ್ಥಿತಿ.
ಎಲ್ಲ ನಿರ್ಬಂಧಗಳ ಮಧ್ಯದಲ್ಲೂ ತಾವು ಬಂದಿದ್ದೀರಿ. ಬಹಳ ಸಂತೋಷ.
ಬರ್ಲೇಬೇಕಲ್ವಾ? ಆಜ್ಞೆಯನ್ನು ಮೀರಬಾರದು.
ಆದ್ರೆ ಒಂದು
ಸುಗ್ರೀವಾಜ್ಞೆ ಇದ್ದ ಹಾಗೆ.
ಉತ್ಸಾಹದಿಂದ ಹೊರಟವನು ನಾನು. ನನ್ನ ಉತ್ಸಾಹಕ್ಕೆ ಭಂಗ ತರಬಾರದು. ಸ್ವಲ್ಪ ಸುಧಾರಿಸಿಕೊಂಡು ಸ್ವಲ್ಪ ಬೇಗ ಬೇಗ ಹೆಜ್ಜೆ ಹಾಕಿ.
ಬರ್ಲೇಬೇಕಾ? ಬರ್ಲೇಬೇಕಾ?
ಬನ್ನಿ ಬನ್ನಿ.
ಹಾಗಾದ್ರೆ ಕೈ ಹಿಡಿ, ಕೈ ಹಿಡಿ.
ಓ, ಕೈ ಯಾರು?
ಹಾ, ನನ್ನ ಕೈ. ನಂದು.
ನಿಮ್ಮದು?
ಹೌದು.
ಛೇ! ಓಹೋ, ಏನು ಅಂತ ಈಗ ಗೊತ್ತಾಯ್ತು ನನಗೆ.
ಏನಾಯ್ತು?
ಎಂತ ಚಪಲ ಅಲ್ಲ ನಿಮಗೆ.
ಹಾ?
ಹ?
ಏನಾಯ್ತು?
ಈ ವರುಷ 80 ಅಂತ ಹೇಳ್ತೀರಿ. ಪ್ರಾಯಶಃ ನಿಮ್ಮನ್ನು ನೋಡಿಯೇ ಪ್ರಪಂಚದವರು ಹೇಳಿರ್ಬೇಕು, ಮುದುಕರಿಗೆಲ್ಲರಿಗೂ ಚಪಲ.
ಏನು?
ಹಾಗಂತ ಮುದುಕರ ಬಗ್ಗೆ ನನಗೆ ಅಗೌರವ ಇಲ್ಲ, ಒಂದು ಗೌರವಟ್ಟೆ ನಾನು ಮಾತಾಡುದು.
ಓ, ಅವರು ಮುದುಕರು ಎದ್ದು ಬಂದಾರ ಕಡೆಗೆ.
ಎಲ್ಲ ಮುದುಕರು ಹಾಗಲ್ಲ.
ನಮ್ಮವರು ತುಂಬಾ ಜನ ಇದ್ದಾರೆ ಇಲ್ಲಿ.
ಆದ್ರೆ ಇಂತಹ ಮುದುಕರು ಇರುವುದಿಲ್ಲ.
ಹಾ.
ಸಮಾಜದಲ್ಲಿ ಒಬ್ರು ಸಾಕು.
ಯಾಕೆ?
ಹಾಳು ಮಾಡುದು.
ಆ?
ನಿಮ್ಮಂತ ಮೇಲೆ ಬಂದದ್ದು.
ಓಹೋ.
ವರ್ಷ 80.
80.
ನಾನು ಕೈ ಹಿಡಿದೆ.
ವರ್ಷ 9 ಆಯ್ತು, 9 ಎಂದ ತಾತನ ವಯಸ್ಸು 90.
ಅಲ್ಲ, ಹೆಣ್ಣು ಮಕ್ಕಳ ಮೈ ಮುಟ್ಟುವ ಚಪಲ ಇನ್ನೂ ಹೋಗೇ ಇಲ್ಲ.
ನೀನು ನನಗೆ ಹೇಳುದು?
ಮತ್ತೆ?
ನನಗೆ ಚಪಲ ಬಾ.
ಕೈ ಹಿಡಿ, ಬಿಡಿ ಬಿಡಿ. ಅಬ್ಬಬ್ಬಬ್ಬ, ಆಸೆ ಉಂಟಂತೆ ಕೆಲವರು.
ಏನು?
ಕೇಳಿದ್ದೆ ನಾನು. ಊರಿನಲ್ಲಿ ಯಾವುದೋ ಒಬ್ಬ ಅಜ್ಜನ ಹತ್ರ ಕೇಳಿದ್ರು.
ಏನಂತೆ?
ಅಜ್ಜ, ಯಾವಾಗ ಮದುವೆ ಮಾಡಿಸುವುದಾ ಅಂತ. ಅಜ್ಜ ಬೇಡ ಹೇಳುದಿಲ್ಲ. ನನಗೆ ಯಾರು ಕೊಡ್ತಾರೆ ಈ ಪ್ರಾಯದಲ್ಲಿ ಹೆಣ್ಣು ಅಂತ ಹೇಳ್ತಾ ಬಿಟ್ರೆ, ನನಗೆ ಮದುವೆ ಬೇಡ ಅಂತ ಹೇಳುವ ಅಜ್ಜ ಯಾರಿಲ್ಲ. ನಿಮ್ಮದು ಅದೇ ಆಸೆ ಅಲ್ವಾ?
ನೀನು ಹಾಗೆ ಹೇಳುದ?
ಈ ಪ್ರಾಯದಲ್ಲಿ ಏನು ಕೂಡುದಿಲ್ಲ, ಏನು ಆಗದಿಲ್ಲ, ಏನು ಮಾಡುವುದಕ್ಕಾಗದಿಲ್ಲ, ಮೈ ಮುಟ್ಟಿ ಒಂದು ಸುಖ ಪಡುವ.
ಚಪಲ ಅಂತ ಹೇಳುದ ನೀನು?
ನೀವು ಯಾರ ಹತ್ರ ಮಾತಾಡುವುದು ಗೊತ್ತುಂಟು ನಿಮಗೆ?
ಬಿಡು ಬಿಡು. ಯಾಕೆ?
ಯಾರ ಹತ್ರ ಮಾತಾಡ್ತಾ ಇದ್ದೀರಿ? ಯಾವ ಸಾಮಾನ್ಯ ಹೆಣ್ಣಲ್ಲ ನಾನು. ಹಳ್ಳಿಗಾಡಿನ ಹೆಣ್ಣಲ್ಲ ನಾನು. ಕಾಶಿ ನೃಪಕುಮಾರಿ ಪ್ರತಾಪಸೇನ ಮಗಳು. ಈಗ ಕೈ ಹಿಡಿಯುವುದು ಯಾರು ಗೊತ್ತುಂಟ? ಸೌಭ ದೇಶದ ಅಧಿಕಾರಿ ಬ್ರಹ್ಮದತ್ತನ ಹೆಂಡತಿ ಆಗಲಿಕ್ಕೆ ಪರಮ ಪತಿವ್ರತೆ ಎನಿಸಿಕೊಳ್ಳಲಿಕ್ಕೆ
ನಿನ್ನ ಮಾತನ್ನು ಕೇಳಿದ್ರೆ ಏನಾಗಬೇಕಾದ್ರೆ ಗೊತ್ತುಂಟಾ? ದೇಹದಲ್ಲಿರುವಂತಹ 84 ಲಕ್ಷ ಜೀವಕೋಟಿ ಅಂದ್ರೆ ಆ ಒಂದು ರೋಮರಂಧ್ರದಲ್ಲಿ ಸಿಟ್ಟಿನ ಕಿಡಿಕಾರುವಂತ ಈ ಮುದುಕನಿಗೆ ಅಷ್ಟು ಸಿಟ್ಟು ಬರ್ತದೆ ನನಗೆ.
ನಿನ್ನ ಸಿಟ್ಟು ಬರ್ತದಲ್ಲ?
ಚಪಲ ಅಂತ ಹೇಳ್ತಿದ್ದೀಯಲ್ಲ ನೀನು.
ಆ ನಡುವ ಕೈಕಾಲೆಲ್ಲ
ಅದರಲ್ಲಿ ಏನ್ ಮಾತಾಡಬೇಕಂತ ಗೊತ್ತಾಗುದು, ಅಷ್ಟು ಸಿಟ್ಟು.
ಶಿರವನ್ನು ತುಂಬಿಸುವುದು ಈಗಾಗಲ್ಲ, ಶಿರ ಎತ್ತುತ್ತಾ ಇದೆ.
ನಿನಗೆ ಚಪಲ ಅಂತ ಹೇಳುದು ನೀನು ನನಗೆ?
ಮತ್ತೆ ಎಂತದ್ದು?
ಛೇ, ನಾನು ಎಂತಹ ಮರ್ಯಾದಸ್ಥ ಗೊತ್ತುಂಟ? ಶ್ರೀರಾಮಚಂದ್ರ ಮರ್ಯಾದೆ ಏಕಪತ್ನಿ ವ್ರತಸ್ಥ. ನಾನು ಹಾಗೆ ಏಕಪತ್ನಿ ವ್ರತಸ್ಥ. ಇಲ್ಲ, ಈ ಮಾತನ್ನು ಎಲ್ಲಿಯಾದ್ರೂ ಕೇಳಿದ್ರೆ ಅಲ್ಲಿ ಎಲ್ಲಿಯಾದ್ರೂ ನೀನು ಎಲ್ಲಿಯಾದ್ರೂ ನನ್ನ ಹೆಂಡತಿ ಕೇಳಿದ್ರೆ ನೀರಿನ ಬಾಯಿಯಲ್ಲಿ ಹಾಕಿ ಸಾಯ್ತಾಳೆ ಅವಳು.
ರಾಮನ ಹೆಸರೆಲ್ಲ ಹಾಳು ಮಾಡಿ. ಹೌದಾ?
ಹೌದು. ಅಂತಹವರು ನಾನು ಯಾವ ಹೆಣ್ಣನ್ನು ನೋಡಲಿಲ್ಲ. ಮಾತಾಡಿದ ಸಹ ಹೇಗೆ? ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ದೇವರಿಗೆ ಸರಿಸಮಾನ ಪರಹೆಣ್ಣು ಅಂತ ಎನಿಸಿದವ. ನನಗೆ ನೀನು ಹೀಗೆ ಹೇಳುದ, ನನಗೆ ನೀನು ಹೀಗೆ ಹೇಳುದ, ನಾನು ಬರುವುದೇ ಇಲ್ಲ, ಇಲ್ಲೇ ಮಲಗ್ತೇನೆ ನೋಡು.
ರಮಣ, ಹೇಳಿ ಹೇಳಿ.
ಹೇಳುದ? ನಾನು ಮಲಗ್ತೇನೆ, ನಿದ್ರೆ ಇಲ್ಲ, ನಾನು ಮತ್ತೆ ನೋಡುವ.
ಮಲಗಿದ್ದೆ.
ನಿದ್ರೆ ಬರ್ತದೆ, ಮತ್ತೆ ಕಾಲು ನಡುಗುತ್ತದೆ, ಹೋಗುದು ಹೇಗೆ? ಮತ್ತೆ ನೀನು ಕೈ ಹಿಡಿ ಅಂತ ಹೇಳಿ ಚಪಲ ಅಂತ ಹೇಳಿದೆ. ನಾನು ಕೈ ಹಿಡಿದು ಹೇಗೆ ಹೇಗೆ ಹೇಳಿದೆ ಯಾಕೆ? ಸ್ವಲ್ಪ ಕೈ ಹಿಡಿದು ನನ್ನ ಆದರ್ಶ ಮುಂದೆ ಹೋಗು ಅಂತ ಹೇಳ್ತೀನಿ ನಾನು.
ಒಳ್ಳೆ ಕಥೆ ಆಯ್ತು.
ನನ್ನ ಮಕ್ಕಳು ಕೇಳಿದ್ರೆ ಏನು ಹೇಳಿ? ಅಪ್ಪ ಇನ್ಯಾರ ಕೈ ಹಿಡಿದು ಹೋಗ್ತಾರೆ ಅಂತ ಎಣಿಸಿದ್ರೆ.
ಮಕ್ಕಳು ರಮಣ, ಎಷ್ಟು ಮಕ್ಕಳು ನಿಮಗೆ?
ಓ, ಇದು ಗೊತ್ತಿಲ್ಲ ನಿಮ್ಗೆ ಯಾರು? ಈಗ ನಿಮಗೆ ನಾನು ಹೋದ್ರೆ ಅಲ್ವಾ? ಎಷ್ಟು ಮಕ್ಕಳ? 11 ವರೆ ಈಗ ನನಗೆ.
ಓ.
11 ವರೆ.
ಅದೆಂತ ಲೆಕ್ಕ ಸ್ವಾಮಿ?
ಸ್ವಾಮಿ, ಆರು ಹೆಣ್ಣು ಮಕ್ಕಳು, ಐದು ಗಂಡು ಮಕ್ಕಳು. ಮತ್ತೆ ಹೆಂಡತಿ ಈಗ 4.5 ತಿಂಗಳು ಗರ್ಭಿಣಿ.
ಹೆಂಡತಿ?
4.5 ತಿಂಗಳು ಗರ್ಭಿಣಿ.
ನಿಮ್ಗೆ ವರ್ಷ ಎಷ್ಟು ಹೇಳಿದ್ರು?
80.
80 ವರ್ಷ. ಹೆಂಡತಿ?
4.5 ತಿಂಗಳು ಗರ್ಭಿಣಿ.
ಅದೇ ನಿಮ್ಮ ಕಸುಬು ಅದೇ.
ನೋಡು ಅಂಬೆ, ನಮ್ಗೆ ಎಲ್ಲದರಲ್ಲೂ ಕಷ್ಟ ಇದೆ. ಈ ಮಕ್ಕಳ ಬಾಯಲ್ಲಿ ಕಡಿಮೆ ಇಲ್ಲ, ಬೇಕಾದಷ್ಟು ದೇವರು ಕೊಟ್ಟಿದ್ದಾರೆ.
ಬೇಕು.
ಹೌದು ಹೌದು.
ಸಂತಾನ ಲಕ್ಷ್ಮಿ ಅಂತ.
ಹಾ, ಅಂತ ಹೆಂಡತಿಯನ್ನು ಪಡೆದಿದ್ದೇನೆ.
ಅರ್ಥ ಆಯ್ತು ಸ್ವಾಮಿ.
ಏನು?
11.5 ಮಕ್ಕಳು. ಪ್ರಪಂಚದಲ್ಲಿ ಹೇಳುವುದೇ ಹಾಗೆ.
ಏನು?
ಒಂದಾನೊಂದು ದೇಶದಲ್ಲಿ ಬಡ ಬ್ರಾಹ್ಮಣ.
ಹೆಸರಿಗೆ ಮಾತ್ರ.
ನಿಮಗೆ ಬಡತನ ಕಾಣಿಸ್ತಾ ಉಂಟಲ್ವ?
ಹೌದು.
ಕಾಣಿಸ್ತಾ ಉಂಟಲ್ಲ?
ಹೌದು.
ಮಕ್ಕಳನ್ನು ಸಾಕಿ ಸಲಹಬೇಕು.
ಕಷ್ಟ ಉಂಟಲ್ವಾ?
ಅರ್ಥ ಆಯ್ತು. ನೀವು ಅದಕ್ಕಾಗಿ ಹೀಗೆಲ್ಲ ನಾಟಕ ಆಡಿದ್ರೆ.
ಯಾಕೆ ನಾಟಕ ಹೇಗೆ ಕಾಣೋದು ನಿಮಗೆ?
ನಾನು ಇದ್ದೇನಲ್ಲ.
ಏನು
ನಿಮಗೆ ಎಷ್ಟು ಬೇಕು ಹೇಳಿ, ನಾನು ಕೊಡ್ತೇನೆ.
ಹಾ?
ಎಷ್ಟು ಬೇಕು ನಾನು ಕೊಡ್ತೇನೆ.
ಹಾಗೆಲ್ಲ ಹೇಳಿದಾಗ್ತದೆ. ಇಂತಿಷ್ಟು ನೀನು ಹೇಳಿದ ಒಳ್ಳೆಯದು. ನಾವು ಯಾವುದೇ ಕಾರಣಕ್ಕೂ ಎಲ್ಲಿ ಎಷ್ಟು ಕೊಡಿ ಅಂತ ಹೇಳೋದೇ ಅಲ್ಲ, ಕೊಟ್ಟದ್ದು ತಗೊಂಡು ಹೋಗುವುದು.
1 ಲಕ್ಷ.
1 ಲಕ್ಷ ಒಂದು.
ಯಾವಾಗ?
ಯಾವಾಗ?
ನನ್ನನ್ನು ನೀವು ಸೌಭದೇಶಕ್ಕೆ ತೆಗೆದುಕೊಂಡು ಹೋಗಿ ಮುಟ್ಟಿಸಿದರೆ ನಾನು ನಾಳೆ ಮಹಾರಾಣಿ ಆಗ್ತೇನೆ. ಒಡತಿ ಬೊಗಸೆಗೆ ಕೈ ಹಾಕಿ ಹಾಕಿ 1 ಲಕ್ಷವನ್ನು ಕೊಡ್ತೇನೆ.
1 ಲಕ್ಷ ಅಂಬೆ, ವೇಗ ವೇಗದಲ್ಲಿ ವಾಯು ವೇಗ ಬರ್ತಾರೆ. ಅದಕ್ಕೂ ಮಿಗಿಲಾದಂತ ವೇಗ ಇದ್ರೆ ಮನೋವೇಗ. ಮನೋವೇಗದಲ್ಲೇ.